ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಒಬ್ಬ ಮನುಷ್ಯ ಚೆನ್ನಾಗಿರೋದು ಕೆಲವರು ಸಹಿಸ್ಕೊಳ್ಳೋದಿಲ್ಲ, ಬೇರೆಯವ್ರಿಗಿಂತನೂ ಮನೆ ಜನನೇ ಸಹಿಸ್ಕೊಳ್ಳೋದಿಲ್ಲ. ಒಬ್ಬ ಮನುಷ್ಯ ಬೆಳೀತಿದ್ದಾನೆ, ಅವನು ಚೆನ್ನಾಗಿ ಮುಂದೆ ಬರ್ತಿದ್ದಾನೆ ಅಂತಂದ್ರೇ ಸಹಿಸ್ಕೊಳ್ದಿರ ಅವ್ರಿಗೇನಾದರೂ ಒಂದು ಮಾಡಿಸೋದು, ಅವರು ಮೇಲೆ ಬರಬಾರ್ದು, ಕೆಳಗಡೆ ಬರಬೇಕು, ನಮ್ಮ ಕಣ್ಣೆದುರುಗಡೆನೇ ಅವರು ಮೇಲ್ಮೇಲೆ ಹೋಗ್ತಿದ್ದಾರೆ, ನಾವು ಮಾತ್ರ ಇದ್ದಲ್ಲೇ ಇದ್ದೀವಿ, ಅವ್ರನ್ನ ಹೇಗಾದರೂ ಮಾಡಿ ಕೆಳಗಡೆ ತುಳಿಬೇಕು ಅಂತ ಸಾಕಷ್ಟು ಜನ ಏನಾದರೂ ಒಂದು, ಈಗ ಒಂದು ಮಾಟ ಮಂತ್ರ ಆಗಿರ್ಬೋದು, ಇಲ್ಲ ಅವ್ರಿಗೆ ಒಂದು ಕೆಟ್ಟದಾಗುತ್ತೆ ಅನ್ನೋದು ಏನಾದರೂ ಒಂದು ಕೆಲಸ ಆಗಿರ್ಬೋದು, ಈ ಥರ ಎಲ್ಲ ಮಾಡ್ತಿರ್ತಾರೆ. ಏಕೆಂತಂದರೆ ಒಬ್ಬ ಮನುಷ್ಯ ಜೀವನದಲ್ಲಿ ಚೆನ್ನಾಗಿ ಬೆಳೀತಿದ್ದಾನೆ ಅಂತಂದರೆ ಕೆಲವರು ಸಹಿಸ್ಕೊಳ್ಳೋದಿಲ್ಲ ಅಲ್ವಾ? ಈಗ ನಾವು ನೋಡ್ತೀವಲ್ಲ, ಸಾಕಷ್ಟು ಜನ ನಮಗೇನೋ ಮಾಡಿಸಿದ್ದಾರೆ, ನಾವು ದುಡಿತಾ ಇದ್ದೀವಿ, ಆದರೂ ನಮ್ಮ ಕೈ ಬಾಯಿ ಹತ್ತುತ್ತಾ ಇಲ್ಲ, ಏನು ಅಂತ ಗೊತ್ತಿಲ್ಲ. ಆದರೆ ನನಗೆ ಆರೋಗ್ಯದಲ್ಲೂ ಅಷ್ಟೇ ಸಮಸ್ಯೆ ತುಂಬ ಬರ್ತಿದೆ, ಸುಧಾರಣೆ ಅನ್ನೋದಿಲ್ಲ. ನಾನು ದೇವ್ರ ಪೂಜೆಗಳನ್ನೆಲ್ಲ ಮಾಡ್ತೀನಿ, ಆದರೂ ಸಹ ದೇವ್ರುಗಳು ನನಗೆ ಕರುಣೆನೂ ತೋರಿಸ್ತಾ ಇಲ್ಲ, ಮತ್ತು ಬೇರೆಯವ್ರ ಕಣ್ಣು ದೃಷ್ಟಿ ಜಾಸ್ತಿ ಬೀಳ್ತಿದೆ. ನಾನು ಎಲ್ಲಾದರೂ ಹೊರಗಡೆ ಎಲ್ಲಾದರೂ ಕೇಳಿದ್ರೆ ನಿಮಗೇನೋ ಮಾಡಿಸಿದ್ದಾರೆ, ಅದಕ್ಕೆ ನಿಮ್ಗೆ ಈ ಥರ ಎಲ್ಲ ಆಗ್ತಿದೆ ಅಂತ ಹೇಳ್ತಾರೆ ಅಂತ ಸುಮಾರು ಜನ ಹೇಳ್ತಾರೆ. ಒಬ್ಬ ಮನುಷ್ಯ ಚೆನ್ನಾಗಿರೋದು ಸಹಿಸ್ಕೊಳ್ಳೋದಿಲ್ಲ, ಅದು ಮೊದಲದಾಗಿ ಬರೋದೇ ಮನೆ ಜನಗಳಿಂದ, ಅಂದರೆ ರಕ್ತ ಸಂಬಂಧದವರೇ ಸಹಿಸ್ಕೊಳ್ಳೋದಿಲ್ಲ. ನಾವಿದ್ದಾಗೆ ಇದ್ದೀವಿ, ಬೇರೆಯವರು ಚೆನ್ನಾಗಿ ಬೆಳೀತಿದ್ದಾರೆ, ಅವ್ರನ್ನ ಹೇಗಾರು ಮಾಡಿ ನಾವು ಕೆಳಗಡೆ ತುಳಿಬೇಕು, ಅವರು ಮುಂದೆ ಬರಬಾರ್ದು ಅಂತ ಸಾಕಷ್ಟು ಜನ ಸಂಬಂಧದಲ್ಲೇ ಕೆಟ್ಟದಾಗಲಿ ಅಂತ ಬಯಸ್ತಾ ಇರ್ತಾರೆ. ನಾವು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಈ ಥರ ಇದೆ ಅಂತ ನಮಗೆ ಗೊತ್ತಾಗುತ್ತಲ್ಲ, ಆ ಥರ ಗೊತ್ತಾಗಬೇಕು ಅಂತಂದರೆ ಹುಷಾರಿರೋದಿಲ್ಲ, ಮತ್ತು ನೀವು ದುಡಿತಾ ಇರ್ತೀರ, ಆದರೂ ದುಡ್ಡು ಅನ್ನೋದು ನಿಮ್ಮ ಕೈಲಿ ನಿಲ್ಲೋದಿಲ್ಲ. ಮನೆಯಲ್ಲಿ ಜಗಳ ಆಗೋದಾಗಿರ್ಬೋದು, ಕಿರಿಕಿರಿ, ಸಾಲದ ಸಮಸ್ಯೆ ಆಗಿರ್ಬೋದು, ಆರೋಗ್ಯ ಸಮಸ್ಯೆ, ಈ ಥರ ಎಲ್ಲ ಒಂದು ಸಮಸ್ಯೆ ಅನ್ನೋದು ಬರ್ತಿರುತ್ತೆ. ಬೇರೆಯವ್ರ ಕಣ್ದೃಷ್ಟಿ ಬಿದ್ದರೂ ಆಗಿರ್ಬೋದು, ಇಲ್ಲ ಯಾರಾದರೂ ಏನಾದರೂ ಒಂದು ಮಾಡಿಸಿದ್ರು ಆಗಿರ್ಬೋದು, ಈ ಥರ ಒಂದು ಆಗ್ತಿರುತ್ತೆ. ಮತ್ತು ರಾತ್ರಿ ನಿದ್ದೆ ಬರೋದಿಲ್ಲ, ಕನಸಿನಲ್ಲಿ ಕೆಟ್ಟ ಕೆಟ್ಟ ಕನಸು ಬೀಳೋದು, ಯಾರೋ ಬಂದು ಎಳ್ಕೊಂಡು ಹೋಗ್ತಾರ ಆಗೋದು, ಒಂಥರ ಯಾರೋ ಅಟ್ಟಿಸ್ಕೊಂಡು ಹೋಗೋ ಥರ ಆಗ್ಬೋದು, ಇಲ್ಲ ಏನೋ ಒಂಥರ ಕೆಟ್ಟ ಕೆಟ್ಟದಾಗಿ ಕನಸು ಬೀಳ್ತಿರುತ್ತೆ. ಏನಾದರೂ ಒಂದು ಮಾಡಿಸಿದ್ದಾರೆ, ನಮ್ಮ ಜೀವನದಲ್ಲಿ ಈ ಥರ ಎಲ್ಲ ನಡೀತಿದೆ ಅಂತಂದರೆ ನೀವು ಇಷ್ಟನ್ನು ಅರ್ಥ ಮಾಡ್ಕೊಂಬಿಡಿ. ನಿಮ್ಮ ಏಳ್ಗೆ ಸಹಿಸ್ಕೊಳ್ದಿರ ಯಾರಾದರೂ ಏನಾದರೂ ಮಾಡಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತಲ್ಲ, ಆವಾಗ ನೀವು ದೇವ್ರನ್ನ ನಂಬಲೇಬೇಕು. ನಾವು ದೇವ್ರನ್ನ ಎಷ್ಟು ಪೂಜೆ ಮಾಡ್ತೀವೋ, ಎಷ್ಟು ನಾವು ದೇವಸ್ಥಾನಕ್ಕೆ ಹೋಗಿ ಬರ್ತೀವೋ, ದೇವ್ರನ್ನ ಆರಾಧಿಸ್ತೀವೋ, ಈ ನೆಗೆಟಿವಿಟಿನೆಲ್ಲ ಇದು ಮಾಡುತ್ತೆ, ತಡೆಯುತ್ತೆ ನಿಮ್ಮ ಮನೆ ಒಳಗಡೆ ಮತ್ತು ನಿಮ್ಮ ಹತ್ರ ಬೀಳ್ದಿರೋ ಹಾಗೆ ಇದನ್ನೆಲ್ಲ ತಡೀತಾ ಇರುತ್ತೆ. ಅದಕ್ಕೆ ನಾನು ಹಿಂದೆ ವಿಡಿಯೋಗಳಲ್ಲೆಲ್ಲ ಹೇಳಿದ್ದೆ, ಅಮಾವಾಸ್ಯೆ ಹುಣ್ಣಿಮೆ ಬಂದಾಗ ಮನೆಯಲ್ಲಿ ಧೂಪ ದೀಪ ಹಾಕಿ. ಈಗ ವೈಟು ಸಾಸಿವೆ ಬರುತ್ತೆ ನೋಡಿ, ಆ ವೈಟು ಸಾಸಿವೆನ ಸಾಂಬ್ರಾಣಿಲಿ ಹಾಕಿ ಮನೆಗೆಲ್ಲ ಮೂಲೆ ಮೂಲೆಗೂ ಕೊಡಿ, ತುಂಬ ಒಳ್ಳೆಯದು. ಮತ್ತು ಮೇನ್ ಡೋರು ನೀವು ಎಷ್ಟು ಇದಾಗಿ ಇಟ್ಕೋತೀರಾ ನಿಮ್ಮ ಮನೆಯಲ್ಲಿ ಒಂದು ಯಾರು ಏನೇ ಒಂದು ಮಾಡಿಸಿದ್ರು ಕೆಟ್ಟದಾಗಲಿ ನಿಮ್ಮ ಮನೆ ಒಳಗಡೆ ಬರೋದಿಲ್ಲ. ಮೇನ್ ಡೋರ್ಗೆ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಡೋದು, ತುಳಸಿಗೆ ಅರ್ಶಿನ ಕುಂಕುಮ ಇಡೋದು, ನೀವೆರಡೂ ಟೈಮು ಪ್ರತಿದಿನ ಪೂಜೆ ಧೂಪ ದೀಪ ಅಂತ ನೀವು ಹಾಕ್ತಿದ್ರೆ ಯಾವುದೇ ಕೆಟ್ಟ ದೃಷ್ಟಿಯಾಗಲಿ ದುಷ್ಟಶಕ್ತಿ ಆಗಲಿ ಯಾವುದೂ ಅಷ್ಟೇ ನಿಮ್ಮ ಮನೆ ಒಳಗಡೆ ಬರೋದಿಲ್ಲ. ನೀವು ಮನೆಯಲ್ಲಿ ಪೂಜೆ ಪುನಸ್ಕಾರ ಮಾಡೋದು ನೀವು ಕಮ್ಮಿ ಮಾಡಿದ್ರಿ, ಮತ್ತು ದೇವಸ್ಥಾನಗಳಿಗೆ ಹೋಗಿ ಬರೋದು ಕಮ್ಮಿ ಮಾಡಿದ್ರಿ ಅಂತಂದರೆ ಇದೆಲ್ಲ ನಿಮ್ಮ ಮನೆಗೆ ನೀವೇ ಆಹ್ವಾನ ಮಾಡಿದಾಗ ಆಗುತ್ತೆ. ಈಗ ಮನೆ ಸಮಸ್ಯೆ ಇರುತ್ತೆ, ನೀವು ದೇವ್ರ ಪೂಜೆನೂ ಮಾಡ್ತಾ ಇರ್ತೀರ, ದೇವ್ರು ಒಳ್ಳೇದು ಮಾಡಿಲ್ಲ ಅಂತಂದ್ಬಿಟ್ಟು ದೇವ್ರ ಪೂಜೆ ಮಾಡೋದು, ದೇವಸ್ಥಾನಗಳ್ಗೆ ಹೋಗೋದು ಇದನ್ನೆಲ್ಲ ನೀವು ಕಮ್ಮಿ ಮಾಡ್ತು ಅಂತಂದಾಗ ಮನೆಯಲ್ಲಿ ದುಷ್ಟಶಕ್ತಿಗಳು ಬರೋದಕ್ಕೆ ನೀವೇ ಆಹ್ವಾನ ಮಾಡಿದಾಗ ಆಗುತ್ತೆ. ಮನೆಯಲ್ಲಿ ಎಷ್ಟು ನೀವು ಜ್ಯೋತಿ ಬೆಳಗ್ತೀರೋ ಆ ಜ್ಯೋತಿ ದುಷ್ಟಶಕ್ತಿನೆಲ್ಲ ಸುಟ್ಟು ಬೂದಿ ಮಾಡುತ್ತೆ. ಇದು 100ಕ್ಕೆ 100ರಷ್ಟು ನಿಜ. ಏಕೆ ಅಂತಂದರೆ ರಾಯರು ಇರುವಂಥ ಜಾಗದಲ್ಲಿ ಯಾವತ್ತೂ ಅಷ್ಟೇ ಮನೆ ಕತ್ಲು ಮಾಡೋದಕ್ಕೆ ಹೋಗ್ಬೇಡಿ. ರಾಯರು ಇರುವಂಥ ಜಾಗದಲ್ಲಿ ದುಷ್ಟಶಕ್ತಿಯಾಗಲಿ ಯಾರೇನೇ ಒಂದು ಮಾಟ ಮಂತ್ರ ಮಾಡಿದರೂ ಸಹ ನಿಮ್ಮ ಮನೆಗೆ ತಾಕೋದಿಲ್ಲ, ಅದು ನಿಮಗೂ ಸಹ ಹಿಂಬಾಲಿಸ್ಕೊಂಡು ಬರೋದಿಲ್ಲ. ನೀವು ಅದಕ್ಕೆ ನಾನು ಹೇಳೋದು, ಮನೆ ಒಳಗಡೆ ನೀವು ಬರಬೇಕಾದ್ರೆ ಡೈರೆಕ್ಟಾಗಿ ಮನೆ ಒಳಗಡೆ ಬರಬೇಡಿ. ಚಪ್ಪಲಿ ಬಿಟ್ಬಿಟ್ಟು ಕೈ ಕಾಲು ಮುಖ ತೊಳ್ಕೊಂಡು ತಲೆ ಮೇಲೆ ಸ್ವಲ್ಪ ನೀರು ಇಲ್ಲ ಗಂಜಲ ಇಷ್ಟನ್ನು ಹಾಕ್ಕೊಂಡು ಮನೆ ಒಳಗಡೆ ಬನ್ನಿ. ಮತ್ತು ಮನೆ ಮೇನ್ ಡೋರ್ ಹತ್ರ ಚಪ್ಪಲಿ ಬಿಡೋದಾಗಿರ್ಬೋದು, ಚಪ್ಪಲಿ ಸ್ಟ್ಯಾಂಡ್ ಇಡೋದಾಗಿರ್ಬೋದು, ಮತ್ತು ಪರ್ಕೆ ಇಡೋದಾಗಿರ್ಬೋದು, ಈ ಥರ ಎಲ್ಲ ನೀವು ಮಾಡೋದಕ್ಕೆ ಹೋಗಬೇಡಿ. ಆ ಥರ ಎಲ್ಲ ಒಂದು ನೆಗೆಟಿವಿಟಿ ನೀವು ಮಾಡಿದ್ರಿ ಅಂತಂದರೆ ನೀವೇ ಆಹ್ವಾನ ಮಾಡಿದಾಗುತ್ತೆ. ಕೆಟ್ಟ ದುಷ್ಟಶಕ್ತಿ ನಿಮ್ಮ ಮನೆ ಒಳಗಡೆ ಬರೋ ಥರ ಆಗುತ್ತೆ. ಮತ್ತು ಯಾರೇನೇ ಕೆಟ್ಟ ದೃಷ್ಟಿ ದೋಷ ಏನೇ ಒಂದಿದ್ರೂ ಅಷ್ಟೇ ಅದೆಲ್ಲ ನಿಮಗೆ ನಿಮ್ಮ ಮನೆಗೆ ನಿಮಗೆ ತಟ್ಟುತ್ತೆ. ಅದು ಎಷ್ಟು ನೀವು ಮನೆ ಮುಂದೆ ಎಷ್ಟು ಪ್ರಶಾಂತವಾಗಿ ನೀಟಾಗಿ ಇಟ್ಕೋತೀರಾ, ಮೇನ್ ಡೋರ್ಗೆ ಓಮ್ ಅಂತ ಬರೀರಿ, ಇಲ್ಲ ಸ್ವಸ್ತಿಕ್ ಅಂತ ಬರೀರಿ ವಾರ ವಾರ. ಅದನ್ನು ನೆಗೆಟಿವಿಟಿನೆಲ್ಲನೂ ಸಹ ಆ ಸ್ವಸ್ತಿಕ್ ಆಗಿರ್ಬೋದು, ಓಮ್ ಆಗಿರ್ಬೋದು, ಇದು ಎಲ್ಲ ದೂರ ಮಾಡೋವಂಥದ್ದು. ನಿಮ್ಮ ಮನೆಗೆ ಯಾವುದೇ ಅಷ್ಟೇ ಯಾರೇ ಒಂದು ಕೆಟ್ಟದ್ದು ಮಾಡಿದರೂ ನಿಮ್ಮ ಮನೆ ಒಳಗಡೆ ಪ್ರವೇಶ ಮಾಡೋದಕ್ಕೆ ಇದೆಲ್ಲ ಬಿಡೋದಿಲ್ಲ. ಮನೆ ಮೇನ್ ಡೋರ್ ಹತ್ರ ಒಂದು ದೃಷ್ಟಿ ಗಣೇಶಂದು ಫೋಟೋ ಹಾಕಿ, ಇಲ್ಲ ಅಂದರೆ ಆಂಜನೇಯಂದು ಫೋಟೋ ಸಿಕ್ಕುತ್ತಲ್ಲ ಅದನ್ನು ಮೇನ್ ಡೋರ್ ಮೇಲ್ಗಡೆ ನೀವು ಹಾಕಿ. ನೀವು ಮತ್ತು ರಾಯರದು ಮಂತ್ರಾಕ್ಷತೆ ಇದೆಯಲ್ಲ ಅದನ್ನು ವೈಟ್ ಬಟ್ಟೆನ ಅರ್ಶಿನ ಮಾಡಿಬಿಟ್ಟು ಮೇನ್ ಡೋರ್ ಹತ್ರ ಒಳಗಡೆ ಮೇನ್ ಡೋರ್ಗಾದಾಗೆ ನೀವು ಕಟ್ಟಿ. ಇಲ್ಲ ನಿಮ್ಮ ಮನೆ ದೇವ್ರದ್ದು ಏನಾದರೂ ಒಂದು ತೆಂಗಿನಕಾಯಿ ಏನಾದರೂ ಮಂತ್ರಿಸ್ಕೊಂಬರ್ತೀರಲ್ಲ ನಿಮ್ಮ ಮನೆ ದೇವ್ರದ್ದು, ಅದನ್ನು ಕಟ್ಟಿ. ಮತ್ತು ನೀವು ಹೋಗಿತ್ತವೆಲ್ಲ ಕಾಯಿ ಮಂತ್ರಿಸ್ಕೊಂಬರೋದು, ಕಟ್ಟೋದು ಈ ಥರ ಎಲ್ಲ ಮಾಡಬೇಡಿ. ನೀವು ಮನೆ ದೇವ್ರದ್ದು ಕಟ್ಟಿ, ಇಲ್ಲ ರಾಯರದು ಮಂತ್ರಾಕ್ಷತೆ ಕಟ್ಟಿ. ಇಷ್ಟನ್ನ ಮೇನ್ ಡೋರ್ ಹತ್ರ ಕಟ್ಟಿ. ಮತ್ತು ಅಮಾವಾಸ್ಯೆ ಹುಣ್ಣಿಮೆಲಿ ನಿಂಬೆಹಣ್ಣು ಮತ್ತು ಹಸಿರು ಮೆಣಸಿನ್ಕಾಯಿ ಇದನ್ನು ಅಷ್ಟೇ ನೀವುಳಿಸ್ಬಿಟ್ಟು ಕಟ್ಟಿ. ಮನೆಯಲ್ಲಿ ಧೂಪ ದೀಪ ಬೆಳಗಿ. ಪೌರ್ಣಮಿ ಅಮಾವಾಸ್ಯೆ ದಿವಸ ಈಗ ನಾನು ಹೇಳಿದ್ನಲ್ಲ ಸಾಸಿವೆ, ವೈಟ್ ಸಾಸಿವೆ, ಆ ಸಾಸಿವೆನ ನೀವು ಸಾಂಬ್ರಾಣಿ ಜೊತೇಲಿ ಹಾಕಿ ಮೂಲೆ ಮೂಲೆಗೂ ಸಹ ಕೊಡಿ. ನಿಮ್ಮ ಮನೆಯಲ್ಲಿ ಏನೇ ಒಂದು ನೆಗೆಟಿವಿಟಿ ಇದ್ರೂ ಅದೆಲ್ಲ ದೂರ ಮಾಡುತ್ತೆ. ಈಗ ನೀವು ಹೇಳ್ತೀರಲ್ಲ, ನಾನು 99% ನಾನು ದುಡಿತಾ ಇದ್ದೀನಿ, ಇದು ಮಾಡ್ತಾಯಿದ್ದೀನಿ, ಒಂದು ಅಚೀವ್ ಮಾಡಬೇಕು ಅಂತ ನಾನು ತುಂಬ ಸಾಹಸ ಮಾಡ್ತಾಯಿದ್ದೀನಿ, ಆದರೆ ಅದೆಲ್ಲ ಆಗ್ತಿಲ್ಲ ಅಂತ ಹೇಳ್ತೀರಲ್ಲ, ಆದರೆ 1% ಮಿಸ್ ಆಗ್ತಿದೆ. ಆ 1% ಏನು ಅಂತಂದರೆ ಇದೇ ನೆಗೆಟಿವಿಟಿ. ಯಾರಾದರೂ ಏನಾದರೂ ಮಾಡಿಸಿರ್ತಾರಲ್ಲ ಅದು. ಆ 99ಗೆ 1% ಸೇರಿದ್ರೆ ತಾನೇ 100 ಆಗೋದು. 100 ಆಗಿಲ್ಲ ಅಂತಂದರೆ ನೆಗೆಟಿವಿಟಿ ಎನರ್ಜಿ ಮನೆಯಿಂದ ಹೊರಗಡೆ ಹೋಗೋದಿಲ್ಲ, ನಿಮಗೆ ಪಾಸಿಟಿವು ನಿಮ್ಮ ಮನೆಗೆ ಸಿಕ್ಕೋದಿಲ್ಲ. ಅಂದರೆ ಕೆಟ್ಟದು ಮನೆಯಿಂದ ಹೊರಗಡೆ ಹೋಗೋದಿಲ್ಲ, ಒಳ್ಳೆಯದು ನಿಮ್ಮ ಮನೆ ಒಳಗಡೆ ಬರೋದಿಲ್ಲ. ನೀವು ಈ ಥರ ಮಾಡ್ತಾ ಹೋಗಿ. ಮತ್ತು ಯಾರಾದರೂ ಏನಾದರೂ ಮಾಡಿಸಿದ್ದಾರೆ ಅಂತ ನಿಮ್ಗೆ ಗೊತ್ತಾಗ್ತಿದ್ದಂಗೆ ನೀವು ಅದಕ್ಕೆ ಸಂಬಂಧಪಟ್ಟ ಗುರುಗಳ ಹತ್ರ ಇಲ್ಲ ದೇವಸ್ಥಾನಕ್ಕೆ ಹೋಗಿ ಒಂದು ತಡೆ ಒಡೆಸೋದು, ಈ ಥರ ಏನಾದರೂ ಮಾಡಿ. ಮನೆ ದೇವ್ರು ಬಿಡೋದಕ್ಕೆ ಹೋಗಬೇಡಿ. ಮನೆ ದೇವ್ರು ಬಿಟ್ರೇ ಇದೆಲ್ಲ ಬರೋದಕ್ಕೆ ಕಾರಣ ಆಗುತ್ತೆ. ಮನೆ ದೇವರೇ ಮುನ್ಸ್ಕೋತವೆ, ನನ್ನನ್ನು ಪೂಜೆ ಮಾಡ್ತಾ ಇಲ್ವಲ್ಲ, ನನಗೆ ಧೂಪ ದೀಪ ಕೊಡ್ತಾ ಇಲ್ವಲ್ಲ ಇವರು ಅಂತ ಅಂದ್ಬಿಟ್ಟು ಮನೆ ದೇವ್ರುಗಳು ಅಷ್ಟೇ ಯಾವುದೇ ಒಂದು ಕೆಲಸನೂ ಸಹ ಮಾಡೋದಿಲ್ಲ, ನಿಮ್ಗೆ ಒಳ್ಳೇದಾಗೋದಕ್ಕೆ ದಾರಿ ಬಿಡೋದಿಲ್ಲ. ಆವಾಗ ಈ ದರಿದ್ರ ಅಂತ ನಾವು ಹೇಳ್ತೀವಿ, ದುಷ್ಟಶಕ್ತಿಗಳು ಅದೆಲ್ಲ ನಿಮ್ಮ ಮನೆ ಒಳಗಡೆ ಬಂದು ಸೇರ್ಕೊಳ್ಳೋವಂಥದ್ದು. ನಾವು ಸಾಕಷ್ಟು ದುಡಿತಾ ಇದ್ದೀವಿ, ಮನೇಲಿರೋ ಜನ ಎಲ್ಲ ದುಡಿತಾ ಇದ್ದೀವಿ, ತಿಂಗ್ಳಿಗೆ ಒಂದು 70-80 ಸಾವಿರ ಅಷ್ಟು ದುಡಿತಾ ಇದ್ದೀವಿ. ಆದರೂ ಸಹ ದುಡ್ಡು ಎಲ್ಲಿ ಹೋಗ್ತಿದ್ಯೋ ಎಲ್ಲೂ ಬರ್ತಿದೆಯೋ ಅನ್ನೋದು ಗೊತ್ತಿಲ್ಲ. ಆರೋಗ್ಯದಲ್ಲಿ ಸಮಸ್ಯೆ ಇದೆ, ತುಂಬಾ ಕಷ್ಟ ಬರ್ತಿದೆ, ಹೇಳ್ಕೊಳ್ಳೋಕ್ಕೂ ಸಹ ಆಗ್ತಿಲ್ಲ. ಆ ಥರ ಒಂದು ಕಷ್ಟ ಅನ್ನೋದು ಬರ್ತಿದೆ, ಕೆಟ್ಟ ಕನಸು ಬೀಳ್ತಿದೆ, ಏನು ಮಾಡೋದು ಅಂತ ನೀವು ಯೋಚನೆ ಮಾಡ್ತೀರಲ್ಲ ನೋಡಿ, ಅದೆಲ್ಲ ಇದೇ ಕಾರಣ. ಇದನ್ನೆಲ್ಲ ನೀವು ಚಾಚು ತಪ್ಪದೆ ಪಾಲಿಸಿದ್ರೆ ಯಾವುದೇ ಒಂದು ಕೆಟ್ಟ ದುಷ್ಟಶಕ್ತಿನೂ ಅಷ್ಟೇ ನಿಮ್ಮ ಮನೆ ಒಳಗಡೆ ಬರೋದಿಲ್ಲ. ಇದನ್ನೆಲ್ಲ ಮಾಡ್ಸೋದು ಯಾರು? ನಿಮ್ಗೆ ಆಗದೆ ಇರೋರು, ನಿಮ್ಮ ಏಳ್ಗೆನ ಸಹಿಸ್ಕೊಳ್ದೇ ಇರೋರು ಇದನ್ನೆಲ್ಲ ಮಾಡ್ತಾರೆ. ಏಕೆಂತಂದರೆ ಇವಾಗಿನ ಜನ್ರೇಷನಲ್ಲಿ ಯಾರಾದರೂ ಒಬ್ಬರು ಮುಂದೆ ಬಂದರು ಅಂತಂದರೆ ಇದನ್ನೆಲ್ಲ ಮಾಡ್ತಾರೆ. ನೀವು ಅಷ್ಟನ್ನು ಅರ್ಥ ಮಾಡ್ಕೊಳ್ಳಿ. ನಾನು ಅದಕ್ಕೆ ಹೇಳೋದು, ನಾನು ಜಾಸ್ತಿ ಜನನ ಕಾಂಟ್ಯಾಕ್ಟ್ ಬೆಳೆಸ್ಕೊಳ್ಳಲ್ಲ. ಏಕೆಂತಂದರೆ ನಾವು ಏನಾದರೂ ನಮ್ಮ ಮನೆ ಪರಿಸ್ಥಿತಿ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಏನಾದ್ರು ಒಂದು ಹೇಳೋದ್ರಿಂದ ಅವ್ರ ಕಣ್ದೃಷ್ಟಿ ಬೀಳುತ್ತೆ. ಅವ್ರು ಚೆನ್ನಾಗಿದ್ದಾರಲ್ಲ, ಅವ್ರು ಆಗಿದ್ದಾರೆ ಹೀಗಿದ್ದಾರೆ ಅಂತ ನಮ್ಮ ಬಾಯಲ್ಲೇ ಕೇಳಿಕೊಂಡು ನಮಗೆ ಮಾಡಿಸೋವಂಥದ್ದು. ನಾನು ಜಾಸ್ತಿ ಜನ ಕಾಂಟ್ಯಾಕ್ಟ್ ಇಟ್ಕೊಳ್ಳೋಕೆ ಹೋಗೋದಿಲ್ಲ. ನಮ್ಮ ಏಳ್ಗೆ ಹೀಗಿದೆ, ನಾವು ಆಗಿದ್ದೀವಿ, ಕೆಟ್ಟದಾಗಿದೆ ಒಳ್ಳೆಯದಾಗಿದೆ ಅಂತಲೂ ಸಹ ನಾನು ಯಾರ ಕೈಲೂ ಹೇಳ್ಕೊಳಕ್ಕೆ ಹೋಗೋದಿಲ್ಲ. ನಾನು ಅದಕ್ಕೆ ನಿಮ್ಗೆ ಹೇಳೋದು, ನೀವು ಜನಸಂಪರ್ಕ ಇಟ್ಕೊಳ್ಳಿ, ಆದರೆ ನೀವು ಚೆನ್ನಾಗಿರೋದು ಯಾರ ಕೈಲೂ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ನನ್ನ ಹತ್ರ ಆಗಿದೆ, ನನ್ನ ಹತ್ರ ಆಸ್ತಿ ಹೀಗಿದೆ, ನನ್ನ ಹತ್ರ ಒಡವೆ ಇಷ್ಟಿದೆ, ನನ್ನ ಹತ್ರ ಒಂದು ದುಡ್ಡು ಕಾಸು ಅನ್ನೋದು ನಾನು ಈ ಥರ ಕೂಡಿಟ್ಟಿದ್ದೀನಿ ಅಂತ ಯಾರ ಕೈಲೂ ಸಹ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಏಳಿಗೆ ಸಹಿಸ್ಕೊಳ್ದೇ ಇರೋರು ಇದನ್ನೆಲ್ಲ ಮಾಡ್ತಾರೆ. ಬರೀ ಸಂಬಂಧಿಕರು ಅಂತಲ್ಲ, ಬೇರೆಯವರೇ ಆಗಿರಲಿ.
ಈ ಥರ ಎಲ್ಲ ಒಂದು ಮಾಡ್ತಾರೆ. ಅವರು ಹಿಂದೆ ಆಗಿದ್ದರು, ಮುಂದೆ ಈ ಥರ ಬೆಳೆದು ಬಿಟ್ಟಿದ್ದಾರೆ ಅವರು. ನಾನು ಇದ್ದಾಗೆ ಇದ್ದೀನಿ, ನನಗೆ ಮಾತ್ರ ಒಳ್ಳೇದಾಗ್ತಿಲ್ಲ. ಅವ್ರು ಹೇಗೆ ಮುಂದೆ ಬಂದರು? ಹಿಂದೆ ಅವ್ರಿಗೆ ತಿನ್ನೋದಕ್ಕೆ ಅನ್ನನೂ ಇರ್ತಿರಲಿಲ್ಲ, ಉಡೋದಕ್ಕೆ ಬಟ್ಟೆನೂ ಇರ್ತಿರಲಿಲ್ಲ, ಅವ್ರು ಇಷ್ಟು ಬೇಗ ಹೇಗೆ ಬೆಳೆದ್ಬಿಟ್ರು ಅಂತ ಅವ್ರಿಗೆ ಹೊಟ್ಟೆ ಉರಿ ಬರುತ್ತೆ. ಒಂಥರ ತಡ್ಕೊಳಕ್ಕಾಗೋದಿಲ್ಲ. ಯಾರಾದರೂ ಒಬ್ಬರು ಚೆನ್ನಾಗಿದ್ದಾರೆ ಅಂತಲೇ ತಡ್ಕೊಳಕ್ಕಾಗೋದಿಲ್ಲ. ಆದರೆ ಅವರು ಪಡೋ ಕಷ್ಟ, ನೀವು ಪಡೋ ಕಷ್ಟ ಅವ್ರಿಗೆ ಗೊತ್ತಿರೋದಿಲ್ಲ. ನೀವೆಷ್ಟು ಕಷ್ಟಪಡ್ತಾ ಇದ್ದೀರಾ, ಎಷ್ಟು ದುಡಿತಾ ಇದ್ದೀರಾ, ನೀವು ತಿಂತೀರೋ ತಿನ್ನೋದಿಲ್ವೋ, ಉಪವಾಸ ಇದ್ದು ಒಂದು ಹಣಕಾಸು ಅನ್ನೋದು ಉಳಿಸಿರ್ತೀರ ನೀವು ಅಲ್ವಾ? ನಾವು ನಾಲ್ಕು ಜನದ ಥರ ಜೀವನದಲ್ಲಿ ಚೆನ್ನಾಗಿರ್ಬೇಕಪ್ಪ. ಈಗೆಲ್ಲಾದರೂ ನಾಲ್ಕು ಜನದ ಎದುರುಗಡೆ ಹೋದಾಗ ಅವ್ರ ಸಮ್ಮುಖಕ್ಕೆ ನಾವು ಇರಬೇಕಪ್ಪ ಅಂತ ನೀವೆಷ್ಟೆಲ್ಲ ಕಷ್ಟಪಟ್ಟು ಒಂದು ಹಣ ಕಾಸು ಅನ್ನೋದು ಉಳಿಸ್ತೀರ. ಒಂದಿಷ್ಟು ಮನೆ ಮಠ ಮಾಡ್ಕೋಬೇಕಪ್ಪ, ಒಂದಿಷ್ಟು ಒಡವೆ ಮಾಡ್ಕೋಬೇಕಪ್ಪ, ನಾವು ಒಂಚೂರು ಹಣಕಾಸು ಮಾಡ್ಕೋಬೇಕು, ಮುಂದೆ ನಮ್ಮ ಜೀವನಕ್ಕೆ ಉಪಯೋಗ ಆಗುತ್ತೆ, ನಮ್ಮ ಮಕ್ಕಳು ಮರಿ ಓದಿಸೋದಕ್ಕೂ ಅಷ್ಟೇ ಒಂದು ಉಪಯೋಗ ಆಗುತ್ತೆ, ಒಂದು ಕಷ್ಟ ಸುಖಕ್ಕೆ ಅದೆಲ್ಲ ಆಗುತ್ತೆ ಅಂತ ನೀವು ಎಷ್ಟೆಲ್ಲ ಕಷ್ಟಪಟ್ಟು ಅದನ್ನೆಲ್ಲ ಸಂಪಾದಿಸ್ತೀರ. ಆದರೆ ನೀವು ಕಷ್ಟಪಡೋದು ಅವ್ರಿಗೆ ಕಾಣೋದಿಲ್ಲ, ನೀವು ಬೆಳೆದಿರೋದಷ್ಟೇ ಅವ್ರಿಗೆ ಕಣ್ಣಿಗೆ ಕಾಣುವಂಥದ್ದು. ನಿಮ್ಮ ಏಳಿಗೆ ಸಹಿಸ್ಕೊಳ್ದಿರೋರು ಇದನ್ನೆಲ್ಲ ಮಾಡ್ತಾರೆ. ನಾನು ಅದಕ್ಕೆ ಹೇಳೋದು, ನೀವು ಚೆನ್ನಾಗಿರೋದು ನನ್ನ ಹತ್ರ ಅಷ್ಟಿದೆ ಇಷ್ಟಿದೆ ಅಂತ ಯಾವತ್ತೂ ಅಷ್ಟೇ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಎಲೆ ಮರೆಕಾಯಿ ಥರ ನಾವು ಬದುಕ್ತಾ ಹೋಗಬೇಕು. ಒಂದು ಹಣ್ಣಾಗಿರ್ಬೋದು, ಕಾಯಾಗಿರ್ಬೋದು, ಎಲೆ ಮರೆಯಾಗಿ ಯಾವ ಥರ ಇರುತ್ತೋ ಅದೇ ರೀತಿ ಒಬ್ಬ ಮನುಷ್ಯ ಎಲೆ ಮರೆಕಾಯಿ ಥರ ಬದುಕ್ತಾ ಹೋದರೆ ಅವನು ಜೀವನದಲ್ಲಿ ಯಾವತ್ತೂ ಅಷ್ಟೇ ಸೋಲು ಅನ್ನೋದು ಬರೋದಿಲ್ಲ, ಯಾರು ಕೆಟ್ಟ ದೃಷ್ಟಿ ಕಣ್ಣು ಅಷ್ಟೇ ಬೀಳೋದಿಲ್ಲ. ಯಾಕೆಂತಂದರೆ ನಾನು ಅಂತ ಅನ್ನೋಕ್ಕೋದ್ರೆ 100 ಜನ ಬರ್ತಾರೆ ಕೆಳಗಡೆ ತುಳಿಯೋದಕ್ಕೆ. ನಾನು ಅಂತ ಹೇಳೋದಕ್ಕೆ ಹೋಗ್ಬಾರ್ದು. ನಾವು ಕಣ್ಣಲ್ಲಿ ಕಂಡರೂ ಸಹ ಗೊತ್ತಿಲ್ಲದೆ ಇರೋ ಥರ ಬರಬೇಕು. ಈ ಕಾಲದಲ್ಲಿ ನಾವು ನೋಡಿದ್ದೀವಿ ಅಂತ ಹೇಳೋಕ್ಕೋಯ್ತು ಅಂತಂದರೆ ಅವ್ರನ್ನೇ ಹಿಡ್ಕೋತಾರೆ. ಅದಕ್ಕೆ ಏನು ಮಾಡಬೇಕು ಅಂದರೆ, ನಾವು ನೋಡಿದ್ರು ನೋಡಿಲ್ಲಪ್ಪ, ನಮಗೆ ಗೊತ್ತಿಲ್ಲ ತಂದೆ ಅಂತ ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಬಂದುಬಿಡಿ. ನಾನು ಅಂತ ಯಾವತ್ತೂ ಅಷ್ಟೇ ಅನ್ನೋದಕ್ಕೆ ಹೋಗ್ಬಾರ್ದು. ಜನ ಏಳಿಗೆ ಸಹಿಸ್ಕೊಳ್ಳೋದಿಲ್ಲ, ಅವ್ರನ್ನ ತುಳಿಯೋದಕ್ಕೆ ಅಂತಲೇ ಕಾಯ್ತಾ ಇರ್ತಾರೆ. ಒಂದಿಷ್ಟು ಸಿಕ್ಕಿದ್ರು ಸಾಕು, ಅವ್ರನ್ನ ಹೇಗಾದರೂ ಮಾಡಿ ಹಾಳು ಮಾಡಬೇಕು ಅಂತಲೇ ಕಾಯ್ತಾ ಇರ್ತಾರೆ. ನೀವು, ನಾನು ಅದಕ್ಕೆ ಹೇಳೋದು, ನೀವು ಚೆನ್ನಾಗಿರೋದು ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಈಗ ನಿಮ್ಮ ಕಷ್ಟ ಇದೆಯಾ, ನಿಮ್ಗೆ ಈ ಥರ ಒಂದು ಪರಿಸ್ಥಿತಿ ಇದೆಯಾ, ನಿಮ್ಮ ಮನೆಯಲ್ಲಿ ಸಾಕಷ್ಟು ಸಮಸ್ಯೆ ಇರ್ಬೋದು, ಅದನ್ನು ಅಷ್ಟೇ ಯಾರ ಕೈಲಿ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಅವರು ಇನ್ನಷ್ಟು ಮತ್ತಷ್ಟು ಇನ್ನೂ ಜಾಸ್ತಿ ಮಾಡಿಸ್ತಾ ಹೋಗ್ತಾರೆ. ಈಗ ಅವ್ರಿಗೆ ಮನೆ ಪರಿಸ್ಥಿತಿ ಚೆನ್ನಾಗಿಲ್ಲ, ನಾನಿನ್ನೂ ಹೋಗಿ ಮಾಡಿಸ್ಬೇಕು ಅವ್ರಿಗೆ, ಅವ್ರು ಇನ್ನೂ ಪೂರ್ತಿಯಾಗಿ ನೆಲ ಕಚ್ಚಿಬಿಡ್ಬೇಕು, ಅವ್ರು ಇರಲೇಬಾರ್ದು ಅಂತಲೂ ಸಹ ಮಾಡ್ತಾರೆ. ಏಕೆಂತಂದರೆ ನಿಮ್ಮ ಋಣ ತಿಂದವರು ಸಹ ಮಾಡ್ತಾರೆ, ನೀವು ಚೆನ್ನಾಗಿರೋದು ಸಹಿಸ್ಕೊಳ್ದೇ ಇರೋ ಅಂಥವ್ರು ಸಹ ಮಾಡ್ತಾರೆ, ಸಂಬಂಧಿಕರು ಮಾಡ್ತಾರೆ, ಇತ್ತ ಹೊರಗಡೆ ಜನನೂ ಮಾಡ್ತಾರೆ. ನೀವು ಜನನ ಎಷ್ಟು ಕಾಂಟ್ಯಾಕ್ಟಲ್ಲಿ ಇಟ್ಕೋಬೇಕೋ ಅಷ್ಟು ಕಾಂಟ್ಯಾಕ್ಟಲ್ಲಿ ಇಟ್ಕೊಳ್ಳಿ. ನಿಮ್ಮ ಮನೆ ಪರಿಸ್ಥಿತಿ ಯಾವತ್ತೂ ಅಷ್ಟೇ ನೀವು ಏಳಿಗೆನ ಹೇಳ್ಕೊಳ್ಳೋದಿಕ್ಕೆ ಹೋಗಬೇಡಿ. ನಾವು ಚೆನ್ನಾಗಿರೋದು ಕೆಲವ್ರು ಸಹಿಸ್ಕೊಳ್ಳೋದಿಲ್ಲ.
ಈಗ ಒಬ್ಬ ಮನುಷ್ಯ ಚೆನ್ನಾಗಿರ್ಬೇಕು ಅಂದರೆ ಎಷ್ಟೆಲ್ಲ ಕಷ್ಟಪಟ್ಟು ದುಡಿತಾನೆ. ನಾವು ಯಾರ ತಲೆ ಮೇಲಾದರೂ ಕೈ ಇಡ್ತೀವ, ಯಾರಿಗಾದ್ರೂ ಮೋಸ ಮಾಡ್ತೀವ? ಕಷ್ಟಪಟ್ಟು 9 ಅವರು 8 ಅವರು ಕೂಲಿ ಮಾಡ್ತೀವಿ ನಾವು. ಏಕೆ ಒಂದು 300-400 ರೂಪಾಯಿ ಬಂದರೆ ನಾವು ಅದರಲ್ಲಿ ಖರ್ಚು ಮಾಡೋದೆಷ್ಟು? ಒಂದು 100-150 ಖರ್ಚು ಮಾಡ್ತೀವಿ. ಒಂದು 200-250 ಉಳಿದ್ರೆ ನಮ್ಮ ಜೀವನಕ್ಕೆ ಮುಂದಕ್ಕೆ ಏನಾದರೂ ಒಂದು ಸಹಾಯ ಆಗುತ್ತಪ್ಪ. ನಾವು 4 ಜನ ಥರ ನಾವು ಬದುಕಬೇಕು, ಬಾಳಬೇಕಲ್ವ? ಎಲ್ಲರೂ ಮಕ್ಕಳನ್ನ ಚೆನ್ನಾಗಿ ಓದಿಸ್ತಿದ್ದಾರೆ, ನಾವು ಓದಿಸ್ಬೇಕು. ನಮ್ಮ ಮಕ್ಕಳು ನಮ್ಮ ಥರ ಕೂಲಿ ಮಾಡೋ ಥರ ಆಗಬಾರ್ದು. ಅವರು ಒಂದು ಒಳ್ಳೆ ಜೀವನ ಕಟ್ಕೋಬೇಕು, ವಿದ್ಯಾವಂತರು ಬುದ್ಧಿವಂತರಾಗಬೇಕು ಅಂತ ನಾವು ಎಷ್ಟೆಲ್ಲ ಶ್ರಮ ಪಡ್ತೀವಿ. ಆದರೆ ನಾವು ಶ್ರಮ ಪಡೋದು ಅವ್ರ ಕಣ್ಣಿಗೆ ಕಾಣಿಸೋದಿಲ್ಲ, ನಾವು ಚೆನ್ನಾಗಿರೋದಷ್ಟೇ ಅವ್ರ ಕಣ್ಣಿಗೆ ಕಾಣೋದು. ನಿಮ್ಮ ಏಳ್ಗೆ ಸಹಿಸ್ಕೊಳ್ದಿರೋಂಥವ್ರು ಈ ಥರ ಎಲ್ಲ ಒಂದು ಮಾಟ ಮಂತ್ರ ದೃಷ್ಟಿ ದೋಷ ಇದನ್ನೆಲ್ಲ ಹಾಕ್ತಾರೆ. ಹಾಕಲಿ, ಏಕೆಂತಂದರೆ ಹಿಂದೆ ಹಿರೀಕರು ಹೇಳೋರು ಒಂದು ಗಾದೆ ಹೇಳೋರು ಏನಂತ ಅಂತಂದರೆ, ಮಾಟ ಮಾಡಿದವ್ರ ಮನೆ ಹಾಳಾಗುತ್ತಂತೆ, ತೋಟ ಮಾಡಿದವ್ರ ತೋಟ ಹಾಳಾಗುತ್ತಂತೆ. ಏಕೆಂತಂದರೆ ಮಾಟ ಮಾಡಿದವರು ಮನೆ ಯಾವತ್ತಿದ್ರೂ ಹಾಳಾಗುತ್ತೆ, ಮಾಟ ಮಾಡಿಸೋರ ಮನೆ ಯಾವತ್ತೂ ಹಾಳಾಗುತ್ತೆ, ಅವ್ರು ಉದ್ಧಾರ ಅಂತೂ ಆಗೋದಿಲ್ಲ. ಇವತ್ತು ಒಬ್ಬರು ಕೆಟ್ಟದಾಗುತ್ತೆ ಅಂತವ್ರು ಮಾಟ ಮಾಡಿದ್ರೆ ನಾಳೆ ದಿವಸ ಅದೇ ತಿರುಗಿಸಿ ಹೊಡೆಯುತ್ತೆ. ಈಗ ಒಂದು ಜಮೀನಿರುತ್ತೆ, ಹೊಲ ಗದ್ದೆ ತೋಟ ಇರುತ್ತೆ, ಅದನ್ನು ಉಳ್ದಿರ ಬಿತ್ತದಿರ ಬಿಟ್ಟುಬಿಟ್ರೆ ಏನಾಗುತ್ತೆ ಹೇಳಿ? ಅದು ಹಾಳಾಗೋಗುತ್ತೆ. ಅದಕ್ಕೆ ಹಿರೀಕರು ಹೇಳಿರೋದು, ಮಾಟ ಮಾಡಿದವ್ರ ಮನೆ ಹಾಳು, ತೋಟ ಮಾಡಿದವ್ರ ಹೊಲ ಹಾಳು ಅಂತ ಹಿರೀಕರು ಸುಮ್ಮ ಸುಮ್ಮನೆ ಗಾದೆ ಮಾಡಿಲ್ಲ. ನಾವು ಎಷ್ಟೇ ಚೆನ್ನಾಗಿದ್ರು, ನಮ್ಮ ಹತ್ರ ಎಷ್ಟೇ ಇದ್ದರೂ ಎಲೆ ಮರೆಕಾಯಿ ಥರ ನಾವು ಬದುಕಬೇಕು ಅಂತಲೂ ಹೇಳಿದ್ದಾರಲ್ಲ, ಇದು 100ಕ್ಕೆ 100ರಷ್ಟು ಸತ್ಯ. ಹಿರೀಕರು ನಮಗೇನು ಒಂದು ಬುದ್ಧಿ ಮಾತು ಹೇಳ್ಕೊಟ್ಟಿದ್ದಾರೋ ಅದರಂತೆ ನಾವು ನಡಿಬೇಕು. ಅವ್ರು ಹೇಗೆ ಒಂದು ದಾರೀಲಿ ನಡೆದ್ರೋ ಅದೇ ರೀತಿ ನಾವೊಂದು ದಾರೀಲಿ ನಡೀತಾ ಬಂದರೆ ಯಾರು ಅಷ್ಟೇ ನಮ್ಮ ಸುದ್ದಿಗೂ ಬರೋದಿಲ್ಲ. ಯಾರೇನೇ ಒಂದು ಮಾಟ ಮಂತ್ರ ಮಾಡಿದರೂ ನಮಗೆ ಅದು ತಟ್ಟೋದಿಲ್ಲ. ಏಕೆಂತಂದರೆ ನೀವು ದೇವ್ರನ್ನ ಪೂಜೆ ಮಾಡಿ, ರಾಯರು ನಂಬಿ, ಮುಕ್ಕೋಟಿ ದೇವತೆಗಳಿದ್ದಾರಲ್ಲ ನಮ್ಗೆ ಒಳ್ಳೇದು ಮಾಡೋದಕ್ಕೆ, ದೇವರು ನಂಬಿ, ನಿಮ್ಮ ಕಷ್ಟ ಎಲ್ಲ ದೇವ್ರ ಹತ್ರ ಹೇಳ್ಕೊಳ್ಳಿ. ಬೆಳಿಗ್ಗೆ ಸಂಜೆ 2 ಟೈಮು ಪೂಜೆ ಮಾಡಿ. ಮನೆ ದೇವ್ರಿಗೆ ನೀವು ವರ್ಷಕ್ಕೆ 2-3 ಸತಿ ಹೋಗಿದ್ದು ಬನ್ನಿ, ತಪ್ಪೇನೂ ಇಲ್ಲ. ನೀವು ಆದಷ್ಟು ಡೈಲಿ ದೇವಸ್ಥಾನಕ್ಕೆ ಹೋಗೋಕ್ಕಾಗುತ್ತಾ? ಡೈಲಿ ದೇವಸ್ಥಾನಕ್ಕೆ ಹೋಗಿ. ಮನೆಯಲ್ಲಿ ಧೂಪ ದೀಪ ಬೆಳಗೋದಷ್ಟು ಯಾವುದೇ ಒಂದು ದುಷ್ಟಶಕ್ತಿ ಆಗಲಿ, ಒಂದು ದರಿದ್ರ ದೇವತೆ ಆಗಲಿ ನಿಮ್ಮ ಮನೆ ಒಳಗಡೆ ಬರೋದಿಲ್ಲ. ಈ ಥರ ಎಲ್ಲ ನೀವು ಪಾಲಿಸ್ತಾ ಹೋಗಿ, ಖಂಡಿತ ನಿಮ್ಗೆ ಒಳ್ಳೇದಾಗೇ ಆಗುತ್ತೆ. ಸುಮಾರು ಜನ ನಾನು ದೇವ್ರ ಪೂಜೆ ಮಾಡ್ತೀನಿ, ಆದರೂ ನನಗೇಂತಕ್ಕೆ ದೇವ್ರು ಒಳ್ಳೇದು ಮಾಡಿಲ್ಲ ಅಂತ ನೀವು ಕೇಳ್ತಿದ್ರಲ್ಲ, ನಾನು ನಿನ್ನೆ ವೀಡಿಯೋದಲ್ಲಿ ನೀವು ಕೇಳೋ ಮಾತಿಗೆ ನನ್ನ ಹತ್ರ ಉತ್ತರ ಇಲ್ಲ, ರಾಯರೇ ಉತ್ತರ ಕೊಡಬೇಕು ಅಂತ ನಾನು ಹೇಳಿದ್ದೆ. ಆದರೂ ನನ್ನ ಮನಸ್ಸು ತಡಿಲಿಲ್ಲ, ಏನಕ್ಕೆ ಅವ್ರು ಈ ಥರ ನಾನು ಕೇಳಿದ್ರು, ನನ್ನ ಮೇಲೆ ನಂಬಿಕೆ ಇಟ್ಟು ಹೇಳಿ ಅಕ್ಕ ಏನಾದರೂ ಪರಿಹಾರ ಇದ್ದರೆ ಅಂತ ಹೇಳಿದ್ರಿ. ಇದಕ್ಕೆಲ್ಲ ಇದೆ ಪರಿಹಾರ. ನೀವು ಮನೆಯಲ್ಲಿ ಆದಷ್ಟು ದೇವ್ರ ಪೂಜೆ ಮಾಡಿ, ಧೂಪ ದೀಪ ಬೆಳಗಿ, ದೇವಸ್ಥಾನಕ್ಕೆ ಹೋಗಿದ್ದು ಬನ್ನಿ, ಮನೆ ದೇವ್ರಿಗೆ ಹೋಗಿದ್ದು ಬನ್ನಿ. ನೀವು ಜನದ ಕೈಲಿ ನೀವು ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ಳೋದಿಕ್ಕೆ ಹೋಗಬೇಡಿ. ನಿಮಗೆ ಕೆಟ್ಟದೇ ಆಗಿರ್ಬೋದು ನಿಮ್ಮ ಮನೆಯಲ್ಲಿ, ಅದನ್ನು ಸಹ ಯಾರ ಕೈಲಿ ಹೇಳ್ಕೊಳ್ಳೋದಿಕ್ಕೆ ಹೋಗಬೇಡಿ. ಇದನ್ನೆಲ್ಲ ಮಾಡಿಸೋದು ಯಾರು? ಜನಗಳು ಮಾಡಿಸೋದು. ದೇವ್ರು ನಮಗೆ ಕಷ್ಟ ಕೊಡೋದಿಲ್ಲ, ಜನಗಳು ನಾವು ಏಳಿಗೆ ಸಹಿಸ್ಕೊಳ್ದೇ ಇರೋರು ಜನಗಳು ಕಷ್ಟ ಕೊಡೋದು. ನಾವು ದೇವ್ರ ಮುಂದೆ ಕೂತ್ಕೊಂಡು ಕೇಳ್ತೀವಿ, ಏನಕ್ಕೆ ನನಗೆ ಇಷ್ಟು ಕಷ್ಟ ಕೊಡ್ತಾ ಇದೀಯಾ ಅಂತ. ಖಂಡಿತ ದೇವ್ರುಗಳು ಕಷ್ಟ ಕೊಡೋಲ್ಲ, ಜನ ಕೊಡೋದು. ಅದು ನಮಗೆ ನಾವೇ ಮಾಡ್ಕೊಳ್ಳೋಂಥ ತಪ್ಪುಗಳು ಇದೆಲ್ಲ. ನೀವು ಆದಷ್ಟು ದೇವ್ರ ನಂಬಿ, ದೇವ್ರ ಮುಂದೆ ನಿಮ್ಮ ಕಷ್ಟ ಹೇಳ್ಕೊಳ್ಳಿ, ಮನೆಯಲ್ಲಿ ದೇವ್ರ ಪೂಜೆ ಮಾಡಿ. ನನ್ನ ಮಾತಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ ನನ್ನ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.